ನಮಸ್ಕಾರ ಗಜಲ್ ಪ್ರಿಯರೇ, ನಾನು ನಿವೃತ್ತ ಪ್ರಾಧ್ಯಾಪಕ ಡಾಕ್ಟರ್ ಅರ್ಜುನ್ ಪನ್ನೆನ್ನಾವ್. ನನ್ನ ಯೂಟ್ಯೂಬದ ಗಜಲ್ಗಳ ಗುಚ್ಛದ ನಲವತ್ತನೇ ಸಂಚಿಕೆಗೆ ತಮ್ಮೆಲ್ಲರಿಗೂ ಸ್ವಾಗತ. ಈ ಸಂಚಿಕೆಯಲ್ಲಿ ನಾನು ಮೀರ್ ಸಖಿ ಮೀರರ ನಾನು ಆಯ್ಕೆ ಮಾಡಿಕೊಂಡಂಥ ಹತ್ತು ಗಜಲ್ಗಳಲ್ಲಿ ಹತ್ತನೇ ಅಂದರೆ ಕೊನೆಯ ಗಜಲನ್ನು ತಮ್ಮ ಮುಂದೆ ಸಾದರಪಡಿಸ್ತಾ ಇದ್ದೇನೆ. ಅದೇ ಗಜಲದ ಭಾವಾಂತರ ಮತ್ತು ಅದೇ ಹಿನ್ನೆಲೆಯಲ್ಲಿ ನನ್ನ ಅನುಭವಗಳ ಭಾವನೆಯೊಂದಿಗೆ ನಾನು ರಚಿಸಿದಂತಹ ಕನ್ನಡ ಗಜಲನ್ನು ತಮ್ಮ ಮುಂದೆ ಸಾದರಪಡಿಸಲಿಕ್ಕೆ ತುಂಬ ಸಂತೋಷ ಅನಿಸ್ತಾ ಇದೆ. ಪ್ರೇಮದ ಮರ್ಯಾದೆ ಇತ್ತು, ಪ್ರೇಮದ ಮರ್ಯಾದೆ ಇತ್ತು, ಇಲ್ಲವೇ ಎಷ್ಟೋ ಕಣ್ಣೀರು ರೇವೆತನ ಬಂದಿದೆ, ಎಷ್ಟೇ ಕಣ್ಣೀರು ರೇವೆತನ ಬಂದಿದೆ. ಮೀರರ ಈ ಗಜಲು ಕೂಡ ಬದುಕು ಮತ್ತು ಪ್ರೇಮ ಅನುಭವಗಳ ಆಧಾರಿತ ಭಾವನೆಗಳನ್ನೇ ಬಿತ್ತರಿಸ್ತಿವೆ. ಮೀರರ ಗಜಲದ ಸಾರಾಂಶ ತಿರುಳು ಹೀಗಿದೆ. ದುಃಖ ಕಳಂಕಗಳು ಮನಸ್ಸಿಗೆ ದೊಡ್ಡ ಆಘಾತ, ಸಹಿಸುವುದು ಅನಿವಾರ್ಯ. ಪ್ರೇಮವು ಎಷ್ಟೋ ಸಲ ಕಣ್ಣೀರು ಸುರಿಸದೆ ಪ್ರೇಮದ ಗೌರವ ಕಾಪಾಡುವುದು. ಮನಸ್ಸಿನ ನೋವನ್ನು ಹಂಚಿಕೊಂಡರೂ ವ್ಯರ್ಥ. ಸೂರ್ಯನ ಹೊಂಬಣ್ಣಗಿಂತ ಹೂವಿನ ನೆರಳ ಆಶ್ರಯವೂ ತರವೇ. ಸ್ನೇಹಿತರಿಗೂ ಮನಸ್ಸಿನ ನೋವಿನ ಅರ್ಥ ಆಗಲಿಲ್ಲ. ಮನದ ಯಾವ ಆಸೆ ಜೀವಂತ ಇರಿಸಿದೆ ತಿಳಿಯದು. ದುಃಖ ಮೋಡಗಳು ಉಸಿರುಗಟ್ಟಿದಾಗ ಬದುಕು ದುರ್ಬಲವಾಗುವುದು. ನಿನ್ನೆವರೆಗೆ ಇದ್ದವರು ಇಂದು ಇಲ್ಲದೆ ಎಲ್ಲರ ಕಣ್ಣಲ್ಲಿ ಕಣ್ಣೀರು ಹರಿಸಿ ಹೋಗುವರು. ಅದು ಬದುಕಿನ ಸತ್ಯ. ಈ ಎಲ್ಲ ಭಾವನೆಗಳನ್ನು ಗಜಲದ ಏಳು ಸೀರೆಗಳಲ್ಲಿ ತುಂಬಿ ಹರಿಸಲಾಗಿದೆ.
ಮೀರರ ಗಜಲದ ಮೊದಲನೇ ಸೆ ಮತ್ಲ. ಮೊದಲೇ ಮಿಸ್ರಾ ಹೀಗೆ ಹೇಳ್ತದೆ: ರಂಜ ಖೀಂಚೆ ತೇ ಧಾಗ ಕಾಯೆ थे, ರಂಜ ಖೀಂಚೆ ತೇ ಧಾಗ ಖಾಯೆ थे, ದಿಲ್ ನೆ ದಿಲ್ ನೆ ಸದಮೆ ಬಡೆ ಉಠಾಯೆ, ದಿಲ್ ನೆ ಸದಮೆ ಬಡೆ ಉಠಾಯೆ. ಇಲ್ಲಿ ಖಾಯೆ ಉಠಾಯೆ ಇವು ಕಾಫಿಯಾಗಿವೆ, ಥೇ ಥೇ ಇದು ರದೀಫ್. ಅದರ ಕನ್ನಡ ಭಾವಾಂತರ ನಾನು ಹೀಗೆ ಮಾಡಿದರೆ, ದುಃಖ ಎಳೆದಿದ್ದೆ ಕಳಂಕ ತಿಂದಿದ್ದೆ, ದುಃಖ ಎಳೆದಿದ್ದೆ ಕಳಂಕ ತಿಂದಿದ್ದೆ, ಮನಸ್ಸು ದೊಡ್ಡ ಆಘಾತ ಎತ್ತಿದೆ, ಮನಸ್ಸು ದೊಡ್ಡ ಆಘಾತ ಎತ್ತಿದೆ. ಇಲ್ಲಿ ಕಳಂಕ ಆಘಾತ ಇವು ಕಾಫಿಯಾಗಿವೆ, ತಿಂದಿದ್ದೆ ಎತ್ತಿದ್ದೆ ಇದು ರದೀಫ್ ಆಗಿದೆ. ಗಜಲದ ಎರಡನೇ ಸೇರ್, ಪಾಸೆ ನಾಮೋ ಸೆ ಇಷ್ಕತಾ, ಪಾಸೆ ನಾಮೋ ಸೆ ಇಷ್ಕತಾ ವರ್ನಾ ಕಿತ್ನೆ ಆಂಸು ಫಲಕ್ ತಕ್ ಆಯೆ ಥೇ, ವರ್ನಾ ಕಿತ್ನೆ ಆಂಸು ಫಲಕ್ ತಕ್ ಆಯೆ ಥೇ. ಅದರ ಕನ್ನಡ ರೂಪಾಂತರ: ಪ್ರೇಮದ ಮರ್ಯಾದೆ ಇತ್ತು, ಪ್ರೇಮದ ಮರ್ಯಾದೆ ಇತ್ತು, ಇಲ್ಲದೆ ಎಷ್ಟೋ ಕಣ್ಣೀರು ರೇವೆತನ ಬಂದಿದೆ, ಎಷ್ಟೋ ಕಣ್ಣೀರು ರೇವೆತನ ಬಂದಿದೆ. ಗಜಲದ ಮೂರನೇ ಸೇರ್, ವಹಿ ಸಮಜಾ ವಹಿ ಸಮಜಾ ನ ವರ್ನಾ ಹಮ್ನೆ ತೋ, ವಹಿ ಸಮಜಾ ನ ವರ್ನಾ ಹಮ್ನೆ ತೋ, ಜಖ್ಮ ಛಾತಿ ಕೆ ಜಖ್ಮ ಛಾತಿ ಕೆ ಸಬ್ ದಿಖಾಯೆ थे, ಜಖ್ಮ ಛಾತಿ ಕೆ ಸಬ್ ದಿಖಾಯೆ थे, ಸಬ್ ದಿಖಾಯೆ थे. ಕನ್ನಡದಲ್ಲಿ ಅದನ್ನೇ ತಿಳಿದೆ ಇಲ್ಲ ನಾನು ಕೂಡ, ಅದನ್ನೇ ತಿಳಿದೆ ಇಲ್ಲ ನಾನು ಕೂಡ, ಎದೆಯ ಎಲ್ಲ ಗಾಯ ತೋರಿಸಿದ್ದೆ, ಎದೆಯ ಎಲ್ಲ ಗಾಯ ತೋರಿಸಿದ್ದೆ. ಗಜಲದ ನಾಲ್ಕನೇ ಸೇರ್, अब जहां अब जहां आफताब में हम हैं, अब जहां आफताब में हम हैं, या खबू या खबू सर्व गुल के साये थे, या खबू ಸರ್ವ ಗುಲ್ ಕೆ ಸಾಯೆ. ಕನ್ನಡದಲ್ಲಿ ನಾವೀಗ ಸೂರ್ಯ ರಶ್ಮಿಯಲ್ಲಿದ್ದೇವೆ, ನಾವೀಗ ಸೂರ್ಯ ರಶ್ಮಿಯಲ್ಲಿದ್ದೇವೆ, ಇಲ್ಲ ಒಮ್ಮೊಮ್ಮೆ ಹೂ ನೆರಳು ಆಗಿದ್ದೆ, ಇಲ್ಲ ಒಮ್ಮೊಮ್ಮೆ ಹೂ ನೆರಳು. ಗಜಲದ ಐದನೇ ಶೇರ್. ಕುಚ್ ನ ಸಮझे कि तुझसे, कुछ न समझे कि तुझसे यारों ने, कुछ न समझे कि तुझसे यारों ने, किस तवक्को पे किस किस तवक्को पे दिल लगाए थे, किस तवक्को पे दिल लगाए थे, ದಿಲ್ ಲಗಾಯೆ थे. ಕನ್ನಡದಲ್ಲಿ ಸ್ನೇಹಿತರು ನಿನ್ನಿಂದೇನೋ ತಿಳಿಯಲಿಲ್ಲ, ಸ್ನೇಹಿತರು ನಿನ್ನಿಂದೇನೂ ತಿಳಿಯಲಿಲ್ಲ, ಯಾವ ಆಸೆಯ ಮೇಲೆ ಮನವೊಲಿದ ಬಿಟ್ಟಿದೆ, ಯಾವ ಆಸೆಯ ಮೇಲೆ ಮನವೊಲಿದು ಒಲಿದ ಬಿಟ್ಟಿದೆ, ಮನವೊಲಿದ. ಗಜಲದ ಆರನೇ ಶೇರ್. ಫುರ್ಸತ್ತೆ ಜಿಂದಗಿ ಸೆ, ಫುರ್ಸತ್ತೆ ಜಿಂದಗಿ ಸೆ ಮತ್ ಪೂಛೋ, ಫುರ್ಸತ್ತೆ ಜಿಂದಗಿ ಸೆ ಮತ್ ಪೂಛೋ, ಸಾಂಸ್ ಭೀ ಹಮ್, ಸಾಂಸ್ ಭೀ ಹಮ್ ನ ಲೇ ಪಾಯೆ थे, सांस भी हम न ले पाए लेने पाए थे, सांस भी हम न लेने पाए थे, न लेने पाए थे. ಕನ್ನಡದಲ್ಲಿ ಬದುಕಿನ ಬಿಡುವಿಗೆ ಏನ್ ಕೇಳಬೇಡ, ಬದುಕಿನ ಬಿಡುವಿಗೆ ಏನ್ ಕೇಳಬೇಡ, ಉಸಿರಾಡಲು ಅಸಾಧ್ಯ ಆಗಿದೆ, ಉಸಿರಾಡಲು ಅಸಾಧ್ಯ ಆಗಿದೆ. ಗಜಲ್ ಪ್ರಿಯರೇ, ಮೀರರ ಗಜಲದ ಕೊನೆಯ ಶೇರನ್ನ ಅಂದ್ರೆ ಮಕ್ತಾನ್ನ ಲಕ್ಷ್ಯಗೊಟ್ಟು ಕೇಳಿ. ಮೀರ್ ಸಾಹಾಬ್ ರುಲಾ ಗಯೇ ಸಬ್ಕೋ, ಮೀರ್ ಸಾಹಾಬ್ ರುಲಾ ಗಯೇ ಸಬ್ಕೋ, ಮೀರ್ ಸಾಹಬ್ ರುಲಾ ಗಯೇ ಸಬ್ಕೋ, ಕಲ್ ವೇ ತಶ್ರೀಫ್, ಕಲ್ ವೇ ತಶರೀಫ್ यूं भी लाए थे, कल वे तशरीफ यूं भी लाए थे, मीर साहब रुला गए सबको, कल वे तशरीफ यूं भी लाए थे, या भी लाए थे, या भी लाए थे. ಕನ್ನಡದಲ್ಲಿ ಮೀರ್ ಸಾಬರೆಲ್ಲರನ್ನು ಅಳಿಸಿ, ಮೀರ್ ಸಾಬ್ ಎಲ್ಲರನ್ನೂ ಅಳಿಸಿ, ಅವನಿಲ್ಲಿಯೂ ತಾನೇ ಬಂದಿದ್ದ ನಿನ್ನೆ, ಅವನು ಇಲ್ಲಿಯೂ ತಾನೇ ಬಂದಿದ್ದ ನಿನ್ನೆ, ತಾನೇ ಬಂದಿದ್ದ ನಿನ್ನೆ. ಮೀರರ ಗಜಲದ ಭಾವನೆಗಳ ಹಿನ್ನೆಲೆಯೇ ನನ್ನ ಅನುಭವದ ಭಾವನೆಗಳ ಆಧಾರದ ಮೇಲೆ ನಾನು ರಚಿಸಿದ ಈ ಕನ್ನಡ ಗಜಲನ್ನು ತಮ್ಮ ಮುಂದೆ ಹೀಗೆ ಸಾದರ ಪಡಿಸ್ತಾ ಇದ್ದೇನೆ. ಗಜಲದ ಮೊದಲನೇ ಸೇರ್ ಅಂದರೆ ಮೊದಲ, ಅದರ ಮೊದಲೇ ಪಂಕ್ತಿ ಹೀಗೆ ಹೇಳ್ತಿದೆ: ಎಲ್ಲೆಡೆ ಎರಚಿದೆ ದುಃಖ, ಎಲ್ಲೆಡೆ ಎರಚಿದೆ ದುಃಖ, ಕಳಂಕಗಳ ಹಾವಳಿ. ಎಲ್ಲೆಡೆ ಎರಚಿದೆ ದುಃಖ, ಕಳಂಕಗಳ ಹಾವಳಿ, ಕಂಡಿದೆ ಹೃದಯ, ಕಂಡಿದೆ ಹೃದಯ, ಅವುಗಳ ಆಘಾತದ ಸುಳಿಯಲ್ಲಿ, ಅವುಗಳ ಆಘಾತದ ಸುಳಿಯಲ್ಲಿ ಸಿಲುಕಿದೆ ಹೃದಯ, ಸಿಲುಕಿದೆ ಹೃದಯ. ಇಲ್ಲಿ ಕಂಡಿದೆ, ಸಿಲುಕಿದೆ, ಕಾಫಿಯಾಗಿದೆ, ಹೃದಯ ಹೃದಯದೆ ಹೃದಯತಿದೆ. ಸೇರದ ಗಜಲದ ಎರಡನೇ ಸೇರ್, ಬೆಳೆಯಿತು ಪ್ರೇಮ ಮರ್ಯಾದೆ ನೆರಳಲಿ, ಬೆಳೆಯಿತು ಪ್ರೇಮ ಮರ್ಯಾದೆ ನೆರಳಲಿ, ಸಹಿಸಿ ಹೀಯಾಳಿಕೆ, ಸಹಿಸಿ ಹೀಯಾಳಿಕೆ. ಕಣ್ಣೀರಿನ ಆ ಮಹಾಪೂರ ಉಕ್ಕಿತು, ಕಣ್ಣೀರಿನ ಆ ಮಹಾಪೂರ ಉಕ್ಕಿತು, ಆದರೂ ಹತ್ತಿಕ್ಕಿದೆ ಪ್ರೇಮ, ಹತ್ತಿಕ್ಕಿದೆ ಹೃದಯ, ಆದರೂ ಹತ್ತಿಕ್ಕಿದೆ ಹೃದಯ, ಆದರೂ ಹತ್ತಿಕ್ಕಿದೆ ಹೃದಯ. ಗಜಲದ ಮೂರನೇ ಸೇರ್, ತಿಳಿದು ಪ್ರೇಮದ ನೈತಿಕತೆಯ, ತಿಳಿದು ಪ್ರೇಮದ ನೈತಿಕತೆಯ, ಅದಕ್ಕೆ ನಾನು ಕೂಡ ಬಾಗಿದೆ. ತಿಳಿದು ಪ್ರೇಮದ ನೈತಿಕತೆಯ, ಅದಕ್ಕೆ ನಾನೂ ಕೂಡ ಬಾಗಿದೆ. ಕಾಲ ಜಗ ನೀಡಿದ ಮನದಲ್ಲಿಯ, ಕಾಲ ಜಗ ನೀಡಿದ ಮನದಲ್ಲಿಯ, ಎಲ್ಲ ಗಾಯ ಸಹಿಸಿದೆ ಹೃದಯ, ಎಲ್ಲ ಗಾಯ ಸಹಿಸಿದೆ ಹೃದಯ. ಗಜಲದ ನಾಲ್ಕನೇ ಸೇರ್, ವಿರಹಿಸುತ್ತಿದ್ದೇವೆ ವಿರಹ ವಿಹರಿಸುತ್ತಿದ್ದೇವೆ ನಾವು ಪ್ರೇಮ ಬೆಳಕಿನ ಆನಂದದಲ್ಲಿ, ವಿಹರಿಸುತ್ತಿದ್ದೇವೆ ನಾವು ಪ್ರೇಮ ಬೆಳಕಿನ ಆನಂದದಲ್ಲಿ, ಮರೆತು ಹೂವಿಗೆ ನೆರಳಾಗಿ ಆ ಪ್ರೇಮ, ಹೂವಿಗೆ ನೆರಳಾಗಿ ಆ ಪ್ರೇಮ, ದೋಣಿ ಸಾಗಿಸಿದೆ ಹೃದಯ, ದೋಣಿ ಸಾಗಿಸಿದೆ ಹೃದಯ. ಗಜಲದ ಐದನೇ ಶೇರ್, ಸ್ನೇಹಿತರ ಒಡನಾಟ ಅವರಿಗೆ ತಿಳಿಯದ ಈ ಆಟ, ಸ್ನೇಹಿತರ ಒಡನಾಟ ಅವರಿಗೆ ತಿಳಿಯದ ಈ ಆಟ, ಅಜ್ಞಾನದಲ್ಲಿ ಯಾವ ಆಶಾಕಿರಣದ, ಅಜ್ಞಾನದಲ್ಲಿ ಯಾವ ಆಶಾಕಿರಣದ ಚುಕ್ಕಾಣಿ ಹಿಡಿದಿದೆ ಹೃದಯ, ಯಾವ ಆಶಾಕಿರಣದ ಚುಕ್ಕಾಣಿ ಹಿಡಿದಿದೆ ಹೃದಯ, ಹಿಡಿದಿದೆ.
ಮುಂದಿನ ಸರಿಗೆ ಹೇಳ್ತಿದೆ, ಜೀವಿಸುವ ಬಿಡುವ ಜೀವಿಸುವ ಬಿಡುವು ಜೀವನ ನೀಡಿದೆ, ಜೀವಿಸುವ ಬಿಡುವು ಜೀವ ನೀಡಿದೆ, ಅದ ಕೇಳುವುದೇನು? ಜೀವಿಸುವ ಬಿಡುವು ಜೀವ ನೀಡಿದೆ, ಅದ ಕೇಳುವುದೇನು? ಜಗದ ಪರಂಪರೆಗಳು ಉಸಿರುಗಟ್ಟಿದಾಗ, ಜಗದ ಪರಂಪರೆಗಳು ಉಸಿರುಗಟ್ಟಿಸಿದಾಗ, ಜಗದ ಪರಂಪರೆಗಳು ಉಸಿರುಗಟ್ಟಿಸಿದಾಗ ಹತ್ತಿದೆ ಹೃದಯ. ಲಕ್ಷಗೊಟ್ಟಿ ಕೇಳಿ ಗಜಲದ ಕೊನೆಸೆ. ಅರ್ಜುನ ಪ್ರೇಮ ಕತೆ ಅಳಿಸಿದೆ, ಅರ್ಜುನ ಪ್ರೇಮ ಕತೆ ಅಳಿಸಿದೆ, ಎಲ್ಲರನ್ನು ಯಾರು ಹೊರತಲ್ಲ. ಅರ್ಜುನ ಪ್ರೇಮ ಕತೆ ಅಳಿಸಿದೆ ಎಲ್ಲರನ್ನು ಯಾರೂ ಹೊರತಲ್ಲ. ನಿನ್ನೆತನ ಜೀವಿಸಿದ ಪ್ರೇಮಿಗಳನ್ನು, ನಿನ್ನೆತನ ಜೀವಿಸಿದ ಪ್ರೇಮಿಗಳನ್ನು ನೆನಪಿಸಿದೆ ಹೃದಯ, ನೆನಪಿಸಿದೆ ಹೃದಯ, ನೆನಪಿಸಿದೆ ಹೃದಯ. ಗಜಲ್ ಪ್ರಿಯರೇ, ಇಲ್ಲಿವರೆಗೆ ತಾವು ಮೀರರ ಖ್ಯಾತ ಗಜಲ್ದೊಂದಿಗೆ ನನ್ನ ಗಜಲ್ಗಳನ್ನು ಕೂಡ ಕೇಳಿದಿರಿ. ನನಗನಿಸ್ತಿದೆ ಈ ನನ್ನ ಗಜಲ್ಗಳು ತಮ್ಮ ಮನ ಮುಟ್ಟಿರಬೇಕು. ದಯವಿಟ್ಟು ಲೈಕ್ ಮಾಡುವುದನ್ನು ಮರೆಯಬೇಡಿ, ಕಮೆಂಟ್ ಮಾಡಿ, ತಾವು ತಮ್ಮ ಸ್ನೇಹಿತರ ಜೊತೆಗೆ ಶೇರ್ ಮಾಡಿಕೊಳ್ಳುವುದನ್ನು ಮರೆಯಬೇಡಿ. ತಾವು ಮತ್ತು ತಮ್ಮ ಸ್ನೇಹಿತರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಅದರ ಮೂಲಕ ನನಗೆ ಇನ್ನೂ ಹೆಚ್ಚು ಹೊಸ ಕಾರ್ಯಕ್ರಮಗಳನ್ನು ತರಲಿಕ್ಕೆ ಪ್ರೋತ್ಸಾಹ. ಇವತ್ತಿನ ಸಂಚಿಕೆಗೆ ಮೀರ್ ಸಖಿ ಮೀರರ ಹತ್ತನೇ ಕೊನೆಯ ಗಜಲ್ ಮುಗೀತು. ಇನ್ನು ಮುಂದಿನ ಸಂಚಿಕೆಯಿಂದ ನಾನು ಮತ್ತೊಬ್ಬ ಹೊಸ ಉರ್ದು ಕವಿ ಅಥವಾ ಗಜಲ್ಕಾರರನ್ನ ತಮಗೆ ಪರಿಚಯಿಸುವುದರ ಜೊತೆಗೆ ಅವರ ಗಜಲ್ಗಳನ್ನು ಸಾದರಪಡಿಸಿದೆ. ಆ ಖ್ಯಾತ ಗಜಲ್ಗಾರತಿ ಉರ್ದು ಕವಿಯತ್ರಿ ಯಾರಂದ್ರೆ ಹಿಂದಿ ಸಿನಿಮಾ ಜಗತ್ತಿನ ಶ್ರೇಷ್ಠ ನಟಿ, ದುರಂತ ನಾಯಕಿ ಮೀನಾ ಕುಮಾರಿ. ತನ್ನ ಬದುಕಿನ ಅನುಭವಗಳನ್ನೆಲ್ಲ ಶಬ್ದಗಳಲ್ಲಿ ತುಂಬಿ ಭಾವನೆಗಳನ್ನು ಆಧಾರವಾಗಿಟ್ಟುಕೊಂಡು ಗಜಲ್ಗಳನ್ನು ರಚನೆ ಮಾಡಿದರು. ಗಜಲ್ ರಚನೆ ಮಾಡಬೇಕು ಉದ್ದೇಶದಿಂದ ಮಾಡಿದ್ದಲ್ಲ, ಅವಳ ಬದುಕಿನ ಘಟನೆಗಳು, ಘಟನೆ ಆಧಾರಿತ ಭಾವನೆಗಳು ಅವಳನ್ನು ಗಜಲ್ ಬರೆಯುವಂತೆ, ಅರ್ಥಾತ್ ಅವಳಿಂದ ಗಜಲ್ಗಳನ್ನು ಬರೆಸಿದೆ. ಆ ಗಜಲಗಳಲ್ಲಿ ತುಂಬಿದಂತಹ ಭಾವನೆಗಳನ್ನು, ದುಃಖಗಳನ್ನು ಎಲ್ಲ ಮನುಷ್ಯ ಭಾವನೆಗಳನ್ನು ನಾವು ನೀವು ಕೂಡ ಅನುಭವಿಸೋಣ. ಅಲ್ಲಿವರೆಗೆ ಧನ್ಯವಾದಗಳು. ಮತ್ತೆ ಸಿಗೋಣ.